ಕನ್ನಡ ಚಿತ್ರರಂಗದಲ್ಲಿ ಕಾಸ್ಟಿಂಗ್ ಕೌಚ್ ಪ್ರಕರಣಗಳು ಕಂಡುಬಂದರೆ ಕಠಿಣ ಕ್ರಮ, ಸಚಿವೆ laxmihebbalkar. ಕರ್ನಾಟಕದಲ್ಲಿ ಮಹಿಳೆಯರ ರಕ್ಷಣೆಯೇ ಮುಖ್ಯ. ಕನ್ನಡ ಚಿತ್ರರಂಗದಲ್ಲಿ ಕಾಸ್ಟಿಂಗ್ ಕೌಚ್ನಂತಹ ಪ್ರಕರಣಗಳು ಕಂಡು ಬಂದರೆ ಸರ್ಕಾರ ಕಠಿಣ ಕ್ರಮ ಕೈಗೊಳ್ಳಲಿದೆ ಎಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವರಾದ laxmihebbalkar ಹೇಳಿದ್ದಾರೆ. ಕನ್ನಡ ಚಲನಚಿತ್ರರಂಗದಲ್ಲೂ ಕಾಸ್ಟಿಂಗ್ ಕೌಚ್ ಸದ್ದು ವಿಚಾರಕ್ಕೆ ಸಂಬಂಧಿಸಿದಂತೆ ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸಿದ ಸಚಿವರು, ಆ ರೀತಿ ಏನಾದರೂ ಆಗಿದ್ದರೆ ಕ್ರಮ ತೆಗೆದುಕೊಳ್ಳಲಾಗುವುದು, ಮಹಿಳೆಯರ ರಕ್ಷಣೆಯೇ ನಮಗೆ ಮುಖ್ಯ ಎಂದು ಹೇಳಿದರು. ಮುಖ್ಯಮಂತ್ರಿ siddaramayya ಕೂಡ ವಿಚಾರದ ಬಗ್ಗೆ ಭರವಸೆ ನೀಡಿದ್ದಾರೆ. ಮಹಿಳೆಯರ ರಕ್ಷಣೆಗೆ ಸರ್ಕಾರ ಸದಾ ಬದ್ಧವಾಗಿದೆ. ಕಾಸ್ಟಿಂಗ್ ಕೌಚ್ ನಂತರ ಪ್ರಕರಣಗಳು ಕಂಡುಬಂದರೆ ಯಾವುದೇ ಮುಲಾಜಿಲ್ಲದೆ ಕ್ರಮ ಕೈಗೊಳ್ಳುತ್ತೇವೆ ಎಂದು ಸಚಿವರು ಹೇಳಿದರು. ಶೀಘ್ರವೇ ಅಂಗನವಾಡಿ ಶಿಕ್ಷಕಿಯರಿಗೆ ವೇತನ, ಜಿಲ್ಲೆಗಳ ಅಂಗನವಾಡಿ ಶಿಕ್ಷಕಿಯರಿಗೆ ಬಾಕಿ ಉಳಿದಿರುವ ವೇತನವನ್ನು ಶೀಘ್ರವೇ ಬಿಡುಗಡೆಗೊಳಿಸಲಾಗುವುದು ಎಂದು ಸಚಿವೆ laxmihebbalkar ಹೇಳಿದರು. ಎಲ್ಲಾ ವಿಚಾರವೂ ಅಂಗನವಾಡಿ ಶಿಕ್ಷಕಿಯರಿಗೆ ಗೊತ್ತಿದೆ. ರಾಜ್ಯ ಸರ್ಕಾರದಿಂದ 7,000 ರೂಪಾಯಿ, ಕೇಂದ್ರದಿಂದ 4,000 ರೂಪಾಯಿ ನೀಡಲಾಗುತ್ತಿದೆ. ಈಗಾಗಲೇ ಕೇಂದ್ರ ಸಚಿವರ ಜೊತೆ ಮಾತನಾಡಿದ್ದೇವೆ. ಈ ಹಿಂದೆಯೂ ಹಲವು ಬಾರಿ ವೇತನ ವಿಳಂಬ ಆಗಿದ್ದು, ಗೌರಿ ಗಣೇಶ ಹಬ್ಬದೊಳಗೆ ಹಣ ಬಿಡುಗಡೆಗೆ ಪ್ರಯತ್ನ ಮಾಡುತ್ತೇವೆ ಎಂದು ಸಚಿವೆ laxmihebbalkar ಹೇಳಿದ್ದಾರೆ.
ರೀಸನ್ ಇಲ್ಲ, ಕ್ವಾರ್ಟರ್ಲಿ ಬಿಡ್ತಾ ಇರ್ತಾರೆ. ಏನು ಪರ್ಪಸ್ಫುಲಿ ಅಂತ ನನಗೆ ಅನ್ಸೋದಿಲ್ಲ. ನಮ್ಮ ಇಲಾಖೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಎರಡು ಅನುದಾನದಲ್ಲಿ ನಡೆಯುವಂತ ಇಲಾಖೆ. 40% ಕೇಂದ್ರದಿರುತ್ತೆ, 60% ರಾಜ್ಯದಿರುತ್ತೆ. ಆದ್ರೆ ಅಂಗನವಾಡಿ ಸಹಾಯಕರಿಗೆ 2 ಬಾರಿ ಗೌರವಧನವನ್ನ ಹೆಚ್ಚಳ ಮಾಡಿದಂಥವ್ರು siddaramayya ಸಾಹೇಬರು. 2017ರಲ್ಲೂ ಮಾಡಿದ್ದಾರೆ, 18ರಲ್ಲೂ ಮಾಡಿದ್ದಾರೆ. ಸೊ ನಾವು 7,000 ರೂಪಾಯಿ ಕೊಡ್ತೀವಿ, ಕೇಂದ್ರ 4,000 ರೂಪಾಯಿ ಕೊಡುತ್ತೆ. ಇದರಲ್ಲಿ ಯಾವುದೇ ರೀತಿಯಾದಂಥ ಅನುದಾನದಲ್ಲಿ ವಿಳಂಬದಲ್ಲಿ ನಾನು ರಾಜಕಾರಣ ಹುಡ್ಕೋದಿಲ್ಲ. ಇದು ಕ್ವಾರ್ಟರ್ಲಿ ಅವರು ರಿಲೀವ್ ಮಾಡ್ತಾ ಇರ್ತಾರೆ, 3 ತಿಂಗಳಿಗೊಮ್ಮೆ ಕೊಡ್ತಾ ಇರ್ತಾರೆ, ಸಾರಿ 4 ತಿಂಗಳಿಗೊಮ್ಮೆ ಪೇಮೆಂಟ್ನ ರಿಲೀವ್ ಮಾಡ್ತಾ ಇರ್ತಾರೆ. ಸೊ ಈ ಥರ ಆಗ್ತಾ ಇದೆ. ಬಟ್ ಇನ್ಮೇಲೆ ಆ ರೀತಿ ಆಗದಾಗೆ ನಾನು ರಿಕ್ವೆಸ್ಟ್ ಮಾಡ್ತೀನಿ.
ಮೇಡಮ್, ಹಾಗೆ ಕನ್ನಡ ಚಿತ್ರರಂಗದಲ್ಲಿ ಈಗ ಕಾಸ್ಟಿಂಗ್ ಕೌಚ್ ಜೊತೆಗೆ ಈಗ ಮುಖ್ಯಮಂತ್ರಿಗಳಿಗೆ ಕೂಡ.
ಸಂಬಂಧಪಟ್ಟವಾದಂಥ ವಿಚಾರ ಇದೆ. ಆ ರೀತಿ ಏನಾದರೂ ಆದರೆ ಮುಖ್ಯಮಂತ್ರಿಗಳು ಬೆಳಗ್ಗೆನೆ ಅವ್ರಿಗೆ ಆಶ್ವಾಸನೆ.
Bureau report Prateek Chitagi, Bharata Vaibhava news.
Thanks for watching. Read, discuss, and debate with editor Dr. Yan Prashant Rao. Wanted reporters in print, digital, and visual media for bharthvaibhav Daily Newspaper, BV News 5 Channel, and BV Fast Web News from all the talukas of Karnataka, Goa, and Maharashtra. If interested, send your resume to 9019229369.